ಫೋಟೋ ಸೂಪರ್ ಆಗಿದೆಪ್ಪ. ನಿಮ್ಮ ಲುಕ್ ಸೂಪರ್.
ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ಮಾನ್ಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಇಷ್ಟು ದಿನ ನನಗೆ ಸಹಕಾರ ನೀಡಿದ್ದಾರೆ. ಈಗ ಮುಂದೇನು ಸಹಕಾರ ಇರ್ತದೆ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪ್ಲಾಸ್ಟಿಕ್ ನಿಮ್ಮ ಜೊತೆಗೆ ಇರ್ಬೇಕು ಮೊಬೈಲ್ ಇದ್ದಂಗೆ. ಅದಕ್ಕೆ ಒಂದೇ ತಂತ್ರ, ಅದೇ RRR ಅಂತಾರೆ, ರೆಡ್ಯೂಸ್, ರೀಯೂಸ್, ರೀಸೈಕಲ್ ಅಂತ. ಅದನ್ನ ಮಾತ್ರ ಪುರಸಭೆ ಜನತೆ ಪಾಲಿಸಬೇಕು. ಸದಸ್ಯರಾಗಿ ನಾವು ಎಷ್ಟೇ ಹೇಳಿದ್ರೇನು ಸ್ವಚ್ಛತೆ ವಿಚಾರದಲ್ಲಿ ನಿಮ್ಮ ಕಾಳಜಿ ಇಲ್ಲ ಅಂದ್ರೆ ಏನೂ ಆಗಲ್ಲ. ಪುರಸಭೆ ಜನತೆಯಲ್ಲಿ ಒಂದೇ ವಿನಂತಿ, ಎಲ್ಲ ಮಾಲೀಕರಿಗೂ ವರ್ತಕರಿಗೂ ನೀವು ಎಚ್ಚರಿಕೆ ಆಗಾದ್ರೂ ತಗೊಳ್ರಿ, ಇಲ್ಲ ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಮಾಡ್ತಾ ಇರೋ ಉಪಕಾರ ಅನ್ಕೊಳ್ರಿ. ಪ್ಲಾಸ್ಟಿಕ್ ಎವ್ರಿ ಡೇ SWM site ಅಲ್ಲಿ ಏನಿಲ್ಲ ಅಂದ್ರೆ 3ರಿಂದ 4 ಟನ್ ಪ್ಲಾಸ್ಟಿಕ್ ಬಂದು ಬೀಳ್ತಾ ಇರುತ್ತೆ. ಆ ಪ್ಲಾಸ್ಟಿಕ್ ಅನ್ನು ರೀಸೈಕಲ್ ಮಾಡಕ್ ಆಗ್ದಿರಾನೆ ಇವತ್ತೇನು ಪೊಲ್ಯೂಷನ್ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೋ ಮ್ಯಾಕ್ಸಿಮಮ್ ರೀಸೈಕಲ್ ಮಾಡಕ್ ಯೂಸ್ ಮಾಡಿ, ಇಲ್ಲ ರೀಯೂಸ್ ಮಾಡಕ್ ಯೂಸ್ ಮಾಡಿ, ರೆಡ್ಯೂಸ್ ಮಾಡಿ. ಫಸ್ಟ್ ಪ್ಲಾಸ್ಟಿಕ್ ಯೂಸ್ ಮಾಡೋದನ್ನ 100ಕ್ಕೆ 100% ರೆಡ್ಯೂಸ್ ಮಾಡಿ. ಇದೆಲ್ಲ ನಮ್ಮ ಪುರಸಭೆ ವತಿಯಿಂದ ಹಾಗೂ ಅಧ್ಯಕ್ಷರ ವತಿಯಿಂದ ನಿಮಗೆ ಮನವಿ ಅಂತ ಹೇಳಿರಿ, ಪ್ಲಾಸ್ಟಿಕ್ ರೆಡ್ಯೂಸ್ ಮಾಡಿ. ಇದೊಂದು ವಿನಂತಿ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇರೋದು. ಇನ್ನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ದಂಗಿದೆ. ಖಂಡಿತ. ನಿಮ್ಮಿಂದ ನಿಮ್ಮ ಜೊತೆಗೆ ಏನ್ ನಾವು ಕಾಲ ಕಳೆದಿದ್ದೀವಿ 5 ವರ್ಷ ಪುರಸಭೆ ಸದಸ್ಯರಾಗಿ, ನಮ್ಮನ್ನೇನು ಆಯ್ಕೆ ಮಾಡಿ ಕಳಿಸ್ಯಾರೆ, ಮನಸಾ ವಾಚ ಕರ್ಮ ನಾವು ಕೆಲಸ ಮಾಡಿದೀವಿ ಅಂತ ನಾನು ಭಾವಿಸುತ್ತಾ, ಉದ್ದೇಶ ಚೆನ್ನಾಗಿ ಇಟ್ಕೊಂಡು ಯಾರಿಗೂ ತೊಂದರೆ ಕೊಡೋ ಉದ್ದೇಶ ಇಟ್ಕೊಂಡಿರ ಕೆಲಸ ಮಾಡಿದೀವಿ. ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ನಮ್ಮನ್ನು ಇಲ್ಲಿ ಕೂಡಿಸಿರೋದಕ್ಕೆ, ನಮಗೆ ಈ ಅಧಿಕಾರ ಕೊಟ್ಟಿರೋದಕ್ಕೆ, ಹಾಗೂ ನನಗೂ ಅಷ್ಟೇ ಎಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಇಲ್ಲಿ ಕೂತಿರೋದು. ಕಟ್ಟೆ ಕೆಳಗಿನ ಪಾಳ್ಯ ಜನತೆಗೆ ಮತ್ತೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ನಮ್ಮ ಎಲ್ಲಾ ಸದಸ್ಯರ ಪರವಾಗಿ ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ನಾವೇನು ಈ 5 ವರ್ಷ ಕಾರ್ಯನಿರ್ವಹಿಸಿದೀವಿ, ನಮ್ಮದೇನಾದ್ರು ಆಗು ಹೋಗುಗಳಲ್ಲಿ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ಯಾದ್ರು ಆಗು ಹೋಗುಗಳಿದ್ರೆ ಇನ್ನ ನಾವ್ ಇರ್ತೀವಿ, ನಮ್ಮ ಚೀಫ್ ಆಫೀಸರ್ ಅವ್ರು ಇರ್ತಾರೆ, ನಾವು ಕೆಲಸ ಮಾಡಲು ಜನಸೇವೆ ಮಾಡಲು ಯಾವಾಗೂ ಜನರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.
ಎಪ್ಟಾ ಕೆರೆಯಲ್ಲಿ ನಿಮ್ಗೆ ಗೊತ್ತೋ ಇಲ್ವೋ, ನಾನು ಒಂದು ತಿಂಗಳ ಹಿಂದ್ಗಡೆ ನಾನು ಹೋಗಿದ್ದೆ, ಕೆರೆಗೆಲ್ಲ ಅದು ಸೇರ್ಬಿಟ್ಟಿದೆ ನೀರು, ಗಲೀಜು. ಆ ಕೆರೆ ಎಲ್ಲ ಹೋಗಿ ಆ ಎಪ್ಟಾವರೆಗೂ ಅದು ಬ್ಲ್ಯಾಕ್ ವಾಟರ್ ಆಗ್ಬಿಟ್ಟು ಅವರೆಲ್ಲ ಬಂದು ಏನ್ ಸರ್ ಹಿಂಗ್ ಆಗ್ಬಿಟ್ಟಿದೆ ಅಂತ ಮಾಡೋದು ಅಂತ ಹೇಳಿದ್ರು. ನಮಗೆ ಅದೃಷ್ಟಕ್ಕೆ ಈಗ 5 ಎಕರೆ SWM ಸೈಟ್ಗೆ ಅಂತ ಹೇಳ್ಬಿಟ್ಟು ಎಲ್ಲೂರ್ ಹತ್ರ ಗ್ರಾಂಟ್ ಆಗಿದೆ. ಅಲ್ಲಿ ನಾವು ಆಲ್ರೆಡಿ ಮಿಷನರಿ ಇನ್ಸ್ಟಾಲೇಷನ್ ಮಾಡಿದೀವಿ. ಕಾಮಗಾರಿಗಳು ಮುಕ್ಕಾಲು ಭಾಗ ಎಲ್ಲ ಕಾಮಗಾರಿಗಳಾಗಿದೆ. ಇನ್ನು ನಂಗೆ ಗೊತ್ತಾಗ MRF ಅವ್ರದ್ದು ಒಂದು ದೊಡ್ಡ ಶೆಡ್ ಒಂದು ಆಗ್ಬೇಕಾಗಿತ್ತು, ಅದೊಂದು ಕಾಮಗಾರಿ ಪೆಂಡಿಂಗ್ ಇದೆ, ಇನ್ನೆಲ್ಲ ಕ್ಲಿಯರ್ ಆಗಿದೆ. ಶ್ರೀನಿವಾಸಪುರ ಜನತೆಯಲ್ಲಿ ನಂದೊಂದು ವಿನಂತಿ, ಅದೇಂತಾರಲ್ಲ ಪ್ಲಾಸ್ಟಿಕ್ ನಿಮ್ಗೆ ಎಷ್ಟು ಹೇಳಿದ್ರೇನು, ನಮ್ಮ DC ಅವ್ರನ್ನೆಲ್ಲ ಮಾತಾಡಿ ಮತ್ತೆ ಟೆಂಡರ್ ಕಾಲ್ ಮಾಡಿದೀವಿ. ಜಾಗ ಐಡೆಂಟಿಫೈ ಆಗಿದೆ. ಟೆಂಡರ್ ಮೋಸ್ಟ್ಲಿ ಈ 15th open ಆಗುತ್ತೆ. 15 ದಿವಸ ಟೆಂಡರ್ ಕರೆದಿದ್ದಾರೆ, ಕರೆಕ್ಟ್ ಅಲ್ವಾ ಲಕ್ಷ್ಮೀ? 15 ದಿವಸ. ಈ 15ನೇ ತಾರೀಕು ಓಪನ್ ಆಗುತ್ತೆ. ಅದರಲ್ಲಿ 33 ಮನೆಗಳು ನಮ್ಮ ಪೌರ ಕಾರ್ಮಿಕರು ಯಾರು ಕಾಯಂ ನೌಕರರು ಇದ್ದಾರೆ ಅವ್ರಿಗೆಲ್ಲ ಅಲಾಟ್ಮೆಂಟ್ ಆಗುತ್ತೆ. ಅದು ಗುದ್ಲಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ತುಂಬಾ ಆಸೆಯಲ್ಲಿದ್ದೆ, ಸಮಯ ಅಭಾವ. ಬಟ್ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಡಿ ನಿಮ್ಮ ಮನೆಗಳು ಕಸಿದುಕೊಳ್ಳಕ್ ಸಾಧ್ಯವೇ ಇಲ್ಲ. ಟೆಂಡರ್ ಆಗಿದೆ, ಟೆಂಡರ್ ಅಲಾಟ್ಮೆಂಟ್ ಆಗಿದೆ, ಜಾಗ ಐಡೆಂಟಿಫೈ ಮಾಡಿದೀವಿ. ಜಾಗ ಇದಕ್ಕೆ ಮುಂಚೆ ಐಡೆಂಟಿಫೈ ಮಾಡಿದ್ದು ಒಂಚೂರೇನೋ ಪಕ್ಕದಲ್ಲಿ CA site allotment ಮಾಡಕ್ ಬರೋಲ್ಲ ಅಂತ ಹೇಳ್ಬಿಟ್ಟು ಅದು ಪೆಂಡಿಂಗ್ ಆಗಿತ್ತು. ಬಟ್ ಈಗ ಹಂಗಾಗಿಲ್ಲ. 100% ನಿಮ್ಗೆ ಜಾಗ ಅಲಾಟ್ಮೆಂಟ್ ಆಗಿದೆ. 15ನೇ ತಾರೀಕು ಓಪನ್ ಆಗುತ್ತೆ. ನಾನು ನಮ್ಮ ಅಧಿಕಾರಿ ವರ್ಗದಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ಯಾರು ಜೆನ್ಯೂನ್ ಆಗಿ ಪೌರ ಕಾರ್ಮಿಕರಾಗಿದ್ರು ಅವ್ರಿಗೆ ಅಲಾಟ್ಮೆಂಟ್ ಫಸ್ಟ್ ಕೊಡಿ. ಯಾಕೆಂದ್ರೆ ನಾವ್ ಇರ್ತೀವಿ ಇರಲ್ವೋ ಅದ್ ಬಿಟ್ಟಿರೋದು ನಿಮಗೆ. ಬಟ್ ಅಧಿಕಾರಿ ವರ್ಗದವ್ರು ನೀವು ಶಾಶ್ವತ. ಪೌರ ಕಾರ್ಮಿಕರ ವಿಚಾರದಲ್ಲಿ ಯಾವುದೇ ರಾಜಕೀಯ ಆಗ್ದಿರ ಅವ್ರವ್ರ ಮನೆಗಳ ಅಲಾಟ್ಮೆಂಟ್ ಮಾಡಿ ದಯವಿಟ್ಟು ಅವ್ರಿಗೆ ಹಸ್ತಾಂತರ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ. ಏನ್ ಮಾಡಿದ್ರು ಅನ್ನೋದು ಅವತ್ತು ಅಷ್ಟೇ ಸದಸ್ಯರೆಲ್ಲಾನು ಯಾವುದೋ ಒಂದು ಕಾಮಗಾರಿಗಳಾಗ್ಲಿ, ನಮ್ಮ ರಸ್ತೆ ಆಗ್ಲಿ, ನಮ್ಮ ಆನಂದಣ್ಣ ಆದ್ರೆ ಲೆಫ್ಟ್ ಅಂಡ್ ರೈಟ್ ಉಣುಕ್ಲಿ ಒಂದು ರೋಡ್ ಹಾಕೊಡಪ್ಪ ಸಾಕು, ನೀನ್ ಕಿತ್ಬಿಡು ರೋಡನ್ನ, ಮತ್ತೆ ಏನೋ ಒಂದು ಆಗ್ಲಿ ನೀನ್ ತೆಗ್ದಿದ್ರೆ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾ ಇದ್ರು. ಇವತ್ತಿಗೂ ಮಾಡಕ್ ಆಗ್ಲಿಲ್ಲ. ಬಟ್ ಆ ಪ್ರಯತ್ನಗಳನ್ನೆಲ್ಲ ನಾವು ಮುಂದುವರಿಸಿದೀವಿ. ನಮ್ ಸಮಯಾಭಾವ ಅಷ್ಟೇ. ಇನ್ನು ಮ್ಯಾಕ್ಸಿಮಮ್ 15 ಕೋಟಿಗೂ ನಾವು ಏನು ಪ್ರಯತ್ನ ಮಾಡಿಲ್ಲ ಅನ್ನೋಂಗಿಲ್ಲ. 15 ಕೋಟಿ FD ಇಂದ ಸ್ಯಾಂಕ್ಷನ್ ಮಾಡಿಸಿ ಇವತ್ತು DC ಆಫೀಸಲ್ಲಿದೆ. ಅದನ್ನ ಟೆಂಡರ್ ಮಾಡೋದಕ್ಕೆ DC ಅವರಿಂದ ಮುಂದುವರಿಸಬೇಕಾಗಿತ್ತೆ. ಅಷ್ಟರಲ್ಲಿ ನಮ್ದು ಟರ್ಮ್ ಮುಗೀತಾ ಇದೆ. ಬಟ್ ಆ ಕಾಮಗಾರಿ ಅಂತೂ ಹಾಗೆ ಆಗುತ್ತೆ. ಆ ಕಾಮಗಾರಿಗಳಿಂದ ಸುಮಾರು ನಲ್ಲಪಲ್ಲಿ ರೋಡ್ ಆಗ್ಬೋದು, ಈ ಕಡೆ ಕೊಳ್ಳೂರು ರೋಡು, ಶ್ರೀನಿವಾಸಪುರದಿಂದ ಕೊಳ್ಳೂರ್ಗೆ ಹೋಗೋ ರೋಡು ಆ UGD ಅವ್ರು ಕಿತ್ಬಿಟ್ಟು ಹಾಳಾಗೋಗಿದೆ. ಅದ್ರದ್ದು ಸುಮಾರು ಸತಿ ನಾವು ಮೀಟಿಂಗ್ ಮಾಡಿದ್ವಿ. ಬಟ್ ಏನ್ ಮಾಡೋದು, ಹಣದ ಕೊರತೆ. ಅದನ್ನ ಇಮಿಡಿಯೇಟ್ ಆಗಿ ಆ ಫಂಡ್ಸ್ ಎಲ್ಲ ಇಟ್ಕೊಂಡ್ರೆ ಸುಮಾರು 1 ಕೋಟಿ ಅದಕ್ಕೆ ಮೀಸಲಿಟ್ಟಿದೀವಿ. ನಲ್ಲಪಲ್ಲಿ ರೋಡ್ 1 ಕೋಟಿ ಮೀಸಲಿಟ್ಟಿದೀವಿ. ಇಂಡೋರ್ ಸ್ಟೇಡಿಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ನಾವು ಈಗ ನೀವೇ ನೋಡ್ತಾ ಇರ್ತಾರೆ, ಶಟಲ್ ಕಾಕ್ ಆಡ್ಬೇಕಂದ್ರೆ ಇಲ್ಲಿರೋರು ಸುಮಾರು ಜನ ಹೋಗ್ತೀರಾ, ಚಿಂತಾಮಣಿಗೆ ಹೋಗಿ ಇಂಡೋರ್ ಅಲ್ಲಿ ಆಡ್ಕೊಂಡ್ ಬರ್ತಾ ಇದ್ದೀರಾ. ಆ ಶಟಲ್ ಕಾಕ್ ಇಂಡೋರ್ ಕೋರ್ಟ್ ಇಲ್ಲಿ ಆಗ್ಬೇಕು ನಮ್ಮ ಸ್ಟೇಡಿಯಂ ಅಲ್ಲಿ ಅಂತ ಹೇಳ್ಬಿಟ್ಟು ಮಾಡಿದೀವಿ.
ಅದೆಲ್ಲ ಟ್ರೆಂಡ್ ವರ್ಕ್ ಆರ್ಡರ್ಸ್ ಆಗಿದೆ, ಮೀಟಿಂಗ್ ಅಲ್ಲಿ ಪಾಸ್ ಮಾಡಿದೀವಿ. FD ಇಂದ ಕ್ಲಿಯರ್ ಆಗಿರೋದ್ರಿಂದ ಸಮಯ ಅಭಾವದಿಂದ ಅದು ಮುಂದುವರಿತಾ ಇದೆ. ಇಲ್ಲಾಂದ್ರೆ ನಾವೇ ಅದನ್ನು ಗುದ್ದಲಿ ಪೂಜೆ ಮಾಡಿ ಹೊರಡ್ತಾ ಇದ್ವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಪೌರ ಕಾರ್ಮಿಕರು. ಇವತ್ತು ಶ್ರೀನಿವಾಸಪುರ ಪುರಸಭೆಯ ಜೀವನಾಡಿ ಯಾವ್ದಾದ್ರು ಇದೆ ಅಂದ್ರೆ ಅಧಿಕಾರಿ ವರ್ಗ ಅಲ್ಲ, ಅದು ಪೌರ ಕಾರ್ಮಿಕ ವರ್ಗ. ಏನೇ ಆಗ್ಲಿ ಅವ್ರು ಚೆನ್ನಾಗಿರ್ಬೇಕು, ನಮಗ್ ಮರ್ಯಾದೆ ಬರೋದಾಗ್ಲಿ, ನಮ್ ಚೀಫ್ ಆಫೀಸರ್ ಮರ್ಯಾದೆ ಆಗ್ಲಿ, ಇಲ್ಲ ಲೀಡರ್ ಅನ್ಸ್ಕೊಂಡಿರೋ ಮರ್ಯಾದೆ ಬರೋದು ಎಲ್ಲಿಂದ ಅಂದ್ರೆ ನಮ್ಮ ಪೌರ ಕಾರ್ಮಿಕರಿಂದ. ಅಷ್ಟು ಬಿಟ್ರೆ ಇನ್ಯಾರಿಂದಾನು ಬರೋದು ಸಾಧ್ಯವಿಲ್ಲ. ನಾವಿಂತ 100 ಪ್ರಾಜೆಕ್ಟ್ ಅಂದ್ರೇನು ಊರು ಸ್ವಚ್ಛತೆ ಮಾಡಿಲ್ಲ ಅಂದ್ರೆ ಹದಗೆಟ್ಟೋಗೋದು ಸತ್ಯ. ನಮ್ಮ ಪೌರ ಕಾರ್ಮಿಕರಿಗೆ ಎಲ್ಲಾ ರೀತಿಯ ಸಹಕಾರ ನನ್ನ ಕಡೆಯಿಂದ ಆಗಿದೆ. ಎಲ್ಲದಕ್ಕೂ ಮಿಂಚಿ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅದು ಹಿಂದಿನ ತಿಂಗಳಾಗಿತ್ತು. ಅದು ಜಾಗ ಒಂಚೂರೇನು ನಮ್ಮ ಸದಸ್ಯರ ಸಹಕಾರ, ಸ್ಟಾಫ್ ಸಹಕಾರ ಎಷ್ಟಿತ್ತು ಅನ್ನೋದು ನೀವೆಲ್ಲ ಗ್ರಹಿಸ್ಕೋಬಹುದು. ಇದು ನಾನು ಯಾವತ್ತೂ ಬೀಳ್ಕೊಡುಗೆ ಸಮಾರಂಭ ಅಂತ ನಾನು ಅನ್ಕೊಳೋದೇ ಇಲ್ಲ. ಎಲ್ಲ ಸದಸ್ಯರು ಇದೇ ರೀತಿ ಉದ್ದೇಶ ಚೆನ್ನಾಗಿತ್ತು, ಊರಿಗೆ ಚೆನ್ನಾಗಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡ್ ಬಂದಿರೋರು ಇವರೆಲ್ಲ. ಆದ್ರಿಂದ ಇವತ್ತೇನು ಮುಕ್ತಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ನಾನು ಅನ್ಕೊಂಡೆ, ಇಲ್ಲಪ್ಪ ಹಿಂಗ್ ಮುಕ್ತಾಯ ಆಗ್ಬಾರ್ದು, ಎಲ್ಲರಿಗೂ ಒಂದು ಗೌರವವಾಗಿ ನಾವು ಶ್ರೀನಿವಾಸಪುರದಲ್ಲಿ ಏನ್ ಮಾಡಿದೀವಿ ಅನ್ನೋ ಜನರಿಗೆ ತಿಳಿಬೇಕು. ಜನರಿಗೆ ತಿಳಿಸ್ಬಿಟ್ಟು, ಯಾಕಂದ್ರೆ ಎಲ್ಲರೂ ಕೇಳ್ತಾರೆ, ಕ್ಯಾ ಆಪ್ಕಾ ಪೀರಿಯಡ್ ಮೇ ರಾಸ್ತಾ ನಹಿ ಹುವಾ, ಯೇ ಕಾಮ್ ನಹಿ ಹುವಾ ಅಂತ. ರಾಸ್ತಾ ಮಾಡೋದಕ್ಕೂ 2018ರಲ್ಲಿ ನಮಗೆ ಬಂದಿರೋದು 15 ಕೋಟಿ ಸ್ಪೆಷಲ್ ಗ್ರಾಂಟು. ಇವತ್ತವರೆಗೂ ಶ್ರೀನಿವಾಸಪುರಕ್ಕೆ ಅದು ಅಲಾಟ್ಮೆಂಟೇ ಆಗ್ಲಿಲ್ಲ. 4 ಸತಿ ಆಯ್ತು. ಲಾಸ್ಟಿಗೆ ಏನೋ FD ಇಂದ ಕ್ಲಿಯರ್ ಆಗಿದೆ ಅಂತ ಇದ್ದಾರೆ. ನೋಡೋಣ ಅದು ಯಾರು. ಈ ಮುನ್ಸಿಪಲ್ ಆಫೀಸ್ ಈ ಮೀಟಿಂಗ್ ಹಾಲ್ ಹಿಂಗಿರ್ಲಿಲ್ಲ, ನಿಮಗೆಲ್ಲ ಮೊದಲು ಗೊತ್ತಿತ್ತು. ಬರೀ ನಾವು ಶಾಮಿಯಾನ ಅಂಗಡಿಯಿಂದ ಚೇರ್ಗಳು ತರಿಸ್ಕೊಂಡು ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ವಿ. ಒಂದು ಶ್ರೀನಿವಾಸಪುರ ಭವಿಷ್ಯ ನಿರ್ಧಾರ ಮಾಡೋ ಜಾಗ ಇದು. ಒಂದು ರಸ್ತೆ ಇರ್ಬೇಕಾ, ಒಂದು ಚರಂಡಿ ಇರ್ಬೇಕಾ, ಒಂದು UGD ಇರ್ಬೇಕಾ, ಒಬ್ಬ ಸದಸ್ಯ ನ್ಯಾಯ ಆಗ್ಬೇಕು, ಕಾನೂನು ಹೆಂಗೆ ರೂಪಿಸ್ಬೇಕು ಅಂತ, ಹಾಗೂ ಮೀಟಿಂಗ್ ಹಾಲ್ ಹಿಂಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ಮುನ್ಸಿಪಲ್ ಗ್ರಾಂಟ್ ಅಲ್ಲೇ ಮಾಡಿರೋದು. ಅಲ್ಲಿರೋರು ನಿನ್ನೆ ಅಲ್ಲ ಮೊನ್ನೆ ಒಂದ್ ದಿವಸ ಅಲ್ಲೇ ನಿಂತಿದ್ದೆ, ನರಸಿಂಹಸ್ವಾಮಿ ದೇವಸ್ಥಾನದ ಪೂಜೆಗೆ ಹಾಕ್ಬೇಕಾದ್ರೆ ಅಲ್ಲಿದ್ರೆ 7:45 8 ಗಂಟೆಗೆ ಒಬ್ಬ ಪಾನಿಪುರಿ ಅಂಗಡಿ ತಳ್ಕೊಂಡು ಹೋಗ್ತಾ ಇದ್ದ. ಅದೇ ನಾನು 9 ಗಂಟೆವರೆಗೂ ಇರ್ತಾ ಇದ್ದೆ, ಇಷ್ಟು ಬೇಗ ಆಗ್ಬಿಟ್ಟಿದೆ, ಹೆಂಗೆ ಸುಸ್ತಾಗಿ ಬರೋಣ ಅಂತ. ಇಲ್ಲ ನಾವು ಬೆಳಗ್ಗೆ ಬಂದು ವ್ಯಾಪಾರ ಆಗೋಯ್ತಲ್ಲ ಮುಗಿದೋಯ್ತು ಅಂತ. ಅಂದ್ರೆ ವ್ಯಾಪಾರ ಅಷ್ಟು ಪಿಕಪ್ ಆಗಿದೆ ಅಲ್ಲಿರೋರಿಗೆ. ಸುಮಾರು 9-10 ಗಂಟೆವರೆಗೂ ಕಾಯೋರು ಇವತ್ತು 7:30 8 ಗಂಟೆ 9 ಗಂಟೆ ವ್ಯಾಪಾರ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದಾರೆ. ಅಂದ್ರೆ ಅದರಿಂದ ಜನರು ಎಷ್ಟು ಅನುಕೂಲ ಪಡ್ತಾ ಇದಾರೆ, ಅಲ್ಲಿರೋರು ವ್ಯಾಪಾರ ಮಾಡೋ ವ್ಯಾಪಾರಸ್ಥರು ಎಷ್ಟು ಅನುಕೂಲ ಆಗಿದೆ ಅನ್ನೋದು ನೀವು ಗ್ರಹಿಸ್ಕೋಬಹುದು. ಇದು ಶ್ರೀನಿವಾಸಪುರದ ಮೈಲ್ಗಲ್ಲೇ ಅನ್ಕೊಳ್ಳಿ. ನಾವು ಯಾವುದೇ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಲ್ಯಾಟ್ರಿ ಸಿಸ್ಟಮ್ ಆಗ್ಬೋದು, ಹೆಂಗ್ ಅಲಾಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಮಾತ್ರ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನೀವು ಮೀಡಿಯಾ ಮಿತ್ರರು ಇದ್ರೆ ಅವತ್ತು ಹೆಂಗ್ ಮಾಡಿದ್ವಿ ನಾವು ಅನ್ನೋದು. ಅವರೇ ಲ್ಯಾಟ್ರಿ ಎತ್ತಿದ್ರು, ಅವರೇ ಅಂಗಡಿ ಅಲಾಟ್ ಮಾಡಿಸ್ಕೊಂಡ್ರು, ಅವರೇ ಕೂತ್ಕೊಂಡ್ರು.
ಇದೆಲ್ಲ ಆಗಿದ್ದು ಓನ್ಲಿ because of ನಮ್ಮ ಪುರಸಭೆ ಸದಸ್ಯರು. ಯಾರೇ ಆಗ್ಲಿ ಹಿಂಗಲ್ಲ ಇದು ನಾವು ತಪ್ಪು ಮಾಡಿದೀವಿ ಅನ್ನೋ ಒಂದು ಚಕಾರ ಇದ್ದೀರಾ, ಜನರಿಗೆ ಅನುಕೂಲ ಆಗ್ತಾ ಇದೆ, ಎಲ್ಲ ಜನರಿಗೋಸ್ಕರ ಮಾಡ್ತಾ ಇದೀವಿ ಆಗ್ಲಿ ಅನ್ನೋ ಉದ್ದೇಶ ಅವರಲ್ಲಿತ್ತು. ಆ ಉದ್ದೇಶಕ್ಕೆ ನಮ್ಮ ಚೀಫ್ ಆಫೀಸರ್ ಆಗಲಿ ವೈಸ್ ಪ್ರೆಸಿಡೆಂಟ್ ಆಗಲಿ ನಾವು ಸಹಕಾರ ನೀಡಿದ್ವಿ, ಕೆಲಸಗಳಾಯ್ತು. ಇವತ್ತು ಫುಡ್ ಕೋರ್ಟು, ಅಂಬೇಡ್ಕರ್ ಪಾರ್ಕ್ ಆಗ್ಬೋದು, ಆ ಪಾರ್ಕ್ ಆಗಿರ್ಬೋದು, ನಮ್ಮ ಮೀಟಿಂಗ್ ಅಲ್ಲಿ ಹೇಳ್ತೀನಿ, ಇವೆಲ್ಲ ಗ್ರಾಂಟ್ಗಳೇನು ನಮ್ಗೆ ಇರ್ಲಿಲ್ಲ. ಇದು ಯಾವ DC grant ಅಲ್ಲ, ಇಲ್ಲಾಂದ್ರೆ ಎಲ್ಲಿಂದ ನಮ್ಗೆ ಫಂಡ್ಸ್ ಬಂದಿದೆ ಅನ್ನೋದಿಲ್ಲ. ಇದೆಲ್ಲ ಮಾಡಿರೋದು ಪುರಸಭಾ ಗ್ರಾಂಟ್ ಅಲ್ಲೇ. ಎಲ್ಲ ಪುರಸಭೆ ಗ್ರಾಂಟ್ ಅಲ್ಲಿ ಬಂದಿರೋದು. ಓಪನ್ ಮಾಡಿದಾಗ ಸುಮಾರು ಜನ ನಮ್ಗೆ 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅಂತ ಆಮಿಷಗಳು. ನಮ್ಮ ಸದಸ್ಯರು ನಾವು ಯಾರು ಆಕ್ಚುಲಿ ಅಲ್ಲಿ ಫುಟ್ಪಾತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ, ಯಾರು ಜೆನ್ಯೂನ್ ಆಗಿದ್ದಾರೆ, ಯಾರಿದ್ರೆ ಅವರು ಓಪನ್ ಆಗಿ ಅವರೇ ಬಂದು ಲ್ಯಾಟ್ರಿ ಎತ್ತಬೇಕು, ಅವ್ರ ಹೆಸರಲ್ಲಿ ಅವ್ರಿಗೆ ಅಲಾಟ್ ಆಗ್ಬೇಕು. ಮತ್ತೆ ಆ ಜಾಗ ಅವ್ರದಲ್ಲ, ಯಾವತ್ತಿದ್ರೂ ಪುರಸಭೆನೆ. ಆ ಜಾಗ ಅವ್ನು ಉಪಯೋಗಿಸ್ಕೋಬಹುದು, ಎತ್ಕೊಂಡ್ಬರ್ಬೇಕು, ಅಂಗಡಿ ಇಟ್ಕೋಬೇಕು, ವ್ಯಾಪಾರ ಮಾಡ್ಬೇಕು, ಅವ್ನು ಗಾಡಿ ವಾಪಸ್ ತಗೊಂಡು ಹೋಗ್ಬೇಕು. ಇದೇ ಸಿಸ್ಟಮ್ ಅಲ್ಲೇ ಇವತ್ತು ಪುರಸಭೆ ಅಲ್ಲಿ ಎಲ್ಲಿ ನಮ್ಮ ಫುಡ್ ಕೋರ್ಟ್ ನಡೀತಾ ಇದೆ. ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲ ಸ್ವಚ್ಛತೆ ಅಂತ ಹೇಳ್ಬಿಟ್ಟು ತಿಂಗಳಿಗೆ 100 ರೂಪಾಯಿ ಏನು ನಮ್ಮ ಟ್ಯಾಂಕರ್ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಜೆಟ್ಟಿಂಗ್ ಮಿಷಿನ್ ಕ್ಲೀನ್ ಮಾಡ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಟ್ಟಿರೋದು. ಅವ್ರು ಚಾರ್ಜ್ ಮಾಡ್ತಾ ಇರೋದು ಬರೀ 100 ರೂಪಾಯಿ. ಅದು ಬಿಟ್ಟು ಯಾವುದೇ ರೀತಿ ಹಣ ಆಗ್ಲಿ, ಲಂಚ ಆಗ್ಲಿ, ಇನ್ನೊಂದಾಗ್ಲಿ ಅಲ್ಲಿ ಕೇಳಿ ಪಡ್ತೀವಿ ಅಂಗಡಿಗಳು ಅಲಾಟ್ ಮಾಡಿರೋ ವ್ಯವಸ್ಥೆನೇ ಇಲ್ಲ. ಸೀನಿಯರ್ ಸಿಟಿಸನ್ ವಾಕಿಂಗ್ ಪಾರ್ಕ್ ಇದೆ. ನಮ್ಮ ಶ್ರೀನಿವಾಸಪುರದಲ್ಲಿ ಎಲ್ಲಾರು ಹೋಗ್ಬೇಕಂದ್ರೆ ಒಂದು ಸ್ಟೇಡಿಯಂ ಬಿಟ್ರೆ ಇಲ್ಲ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು ವಾಕಿಂಗ್ ಮಾಡ್ಬೇಕು ಅಂದ್ರೆ. ಸಾರ್ವಜನಿಕರಿಗೆ ಎಲ್ಲಾರು ಒಂದು 5 ನಿಮಿಷ ಸೀನಿಯರ್ ಸಿಟಿಸನ್ ಒಂದು ಪಾರ್ಕ್ ಅಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋಣ ಅನ್ನೋ ಜಾಗ ಇರ್ಲಿಲ್ಲ. ಅದನ್ನೆಲ್ಲ ಗುರುತು ಮಾಡಿ ಆ ಉದ್ದೇಶ ಇಟ್ಕೊಂಡು ಅಂಬೇಡ್ಕರ್ ಪಾರ್ಕ್ ಆಗ್ಲಿ, ಆ ವೇಣು ಸ್ಕೂಲ್ ಮುಂದ್ಗಡೆ ಇರೋ ಜಂಗಲ್ ಆಗ್ಬಿಟ್ಟಿತ್ತು ಪಾರ್ಕ್, ಅದನ್ನೆಲ್ಲ ಕ್ಲೀನಾಗಿ ತೆರವು ಮಾಡಿಸಿ ಇರೋ ಬಜೆಟ್ ಅಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಈಗೇನ್ ನಾವು ಫುಡ್ ಕೋರ್ಟ್ ಅನ್ನೋದು ವ್ಯವಸ್ಥೆ ಮಾಡಿದ್ವಿ. ಅವರು ಇವತ್ತು ಅವ್ರ ಕುಟುಂಬಗಳು ಅದ್ರದ್ದು ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಅವ್ರನ್ನೇ ನೀವು ಕೇಳಿ ತಿಳ್ಕೊಬೇಕು. ಯಾಕೆಂದ್ರೆ ಸಣ್ಣದಾಗಿ ಮಳೆ ಬಂದ್ರೆ ಅವತ್ತು ವ್ಯಾಪಾರ ಇಲ್ಲ, ಅವ್ರದ್ದು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಗಿದ್ದೆ. ಯಾವ ಜನರು ಮಳೆಯಲ್ಲಿ ಕೂತ್ಕೊಂಡು ಅಲ್ಲಿ ಪಾನಿಪುರಿ ಆಗ್ಲಿ ಇಡ್ಲಿ ಆಗ್ಲಿ ತಿನ್ನೋರು ಇರ್ತಾ ಇರ್ಲಿಲ್ಲ, ಹಸ್ಕೊಂಡು ವಾಪಸ್ ಹೋಗೋರೆ. ಇವತ್ತು ಫುಡ್ ಕೋರ್ಟ್ ಪ್ರಪ್ರಥಮವಾಗಿ ಶ್ರೀನಿವಾಸಪುರದಲ್ಲೇ ಫಸ್ಟ್ ಓಪನ್ ಆಗಿದೆ.
ಏನಾ?
ಸರ್ ಹಂಗೆ ನಿಂತ್ಕೊಂಡ್ಬಿಟ್ರಾ ಸರ್? ಭಾಸ್ಕರ್ ಹಂಗೆ ನಿಂತ್ಕೊ, ನಾಗರಾಜನ ಅದೇ ನಿಲ್ಪಡ್ಕೋ ಹಂಗೆ.
ಯಾರಿಗೆ?
బాబు.